Uttara Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಶಾಶ್ವತವಾಗಿ ರೈತರಿಗೆ ಸ್ಪರ್ಧಾತ್ಮಕ ಬೆಲೆ ಸಿಗಲು ಸರ್ಕಾರ ನೆರವಿಗೆ ಬರಬೇಕು ಎಂದು ಎಪಿಎಂಸಿ ಮಾಜಿ ಅಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರಾದ ಅವ್ವಣ್ಣಾ ಮ್ಯಾಕೇರಿ ಒತ್ತಾಯಿಸಿದರು. Kalaburagi ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರೈತರು ತಾವು ಬೆಳೆದಿರುವ ಬೆಳೆಗಳಿಗೆ ಸ್ಪರ್ಧಾತ್ಮಕ ಬೆಲೆ ಸಿಗದೇ ಇರುವ ಸಂದರ್ಭದಲ್ಲಿ ಕೃಷಿ ಮಾರಾಟ ಇಲಾಖೆಯ ಅಡಮಾನ ಸಾಲ ಯೋಜನೆ ಲಾಭ ಪಡೆಯುವಂತೆ ಸಲಹೆ ನೀಡಿದ ಅವರು, ಸರ್ಕಾರ ಯೋಜನೆ ಸಮರ್ಪಕ ಅನುಷ್ಠಾನಕ್ಕಾಗಿ ಜಿಲ್ಲೆಯಲ್ಲಿ ಐವತ್ತು ವೇರ್ ಹೌಸ್ಗಳು ಮತ್ತು ಮೂವತ್ತೆರಡು ಕ್ಲೋಸ್ ಸ್ಟೋರೇಜ್ಗಳ ನಿರ್ಮಾಣಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ Kalaburagi ಜಿಲ್ಲೆಗೆ ಎರಡ್ನೂರ ಎಪ್ಪತ್ತು ಕೋಟಿ ಅನುದಾನ ಬಿಡುಗಡೆ ಮಾಡುವಂತೆ ಆಗ್ರಹಿಸುತ್ತೇವೆ ಎಂದು ಒತ್ತಾಯಿಸಿದರು.
ಒಂದು ಸ್ಪರ್ಧಾತ್ಮಕ ಬೆಲೆಯನ್ನು ಸಿಗಬೇಕು, ಆ ಮೂಲಕ ತಾನು ಒಂದು ಸ್ವಾವಲಂಬಿಯಾಗಿ ಬದುಕಬೇಕೆನ್ನುವಂಥ ದೂರದೃಷ್ಟಿನ ಇಟ್ಕೊಂಡು ರೈತ ಹಲವಾರು ಹೋರಾಟಗಳ ಮಧ್ಯೆ ಇವತ್ತು ಕೃಷಿಯನ್ನು ಮಾಡ್ತಾನೆ. ಅದನ್ನು ನಂಬಿಕೊಂಡಂಥ ಒಬ್ಬ ರೈತರಿಗೆ ಇಂದಿನ ದಿನಗಳಲ್ಲಿ ಸ್ಪರ್ಧಾತ್ಮಕವಾದಂಥ ಬೆಲೆ ಸಿಗದೆ ಅವ ಕಂಗಾಲಾಗಿರುವುದು ತಮಗೆಲ್ಲ ಗೊತ್ತಿರೋ ವಿಷಯ. ಆದ್ದರಿಂದ ಏನು ವಿಶೇಷವಾಗಿ ಈ ತೊಗರಿ ಇನ್ನಿತರ ಬೆಳೆಗಳ ಬೆಳೆದಂಥ ರೈತರಿಗೆ ನಮ್ಮ ಒಂದು ವಿನಂತಿ ಏನದ ಅಂದ್ರೆ, ಏನು ಎಲ್ಲರೂ ಫಾರ್ ಎಕ್ಸಾಂಪಲ್ ತೊಗರಿ ಬೆಳೆದವರು ಅಂತ ತಿಳ್ಕೊ, ತೊಗರಿ ಬೆಳೆಗಾರರು ಈ ಡಿಸೆಂಬರ್ ಜನವರಿ ನವಂಬರ್ ಎಂಡ್ ಹಿಡ್ಕೊಂಡು ಡಿಸೆಂಬರ್ ಜನವರಿ ಫೆಬ್ರವರಿ ಈ ಈ ಮಂತ್ವರೆಗೆ ಅಥವಾ ಮಾರ್ಚ್ ತನಕನೂ ಕೂಡ ಏನು ಅವ್ರು ಬೆಳೆದಂಥ ಉತ್ಪನ್ನಗಳು ಒಂದೇ ಸಲ ಅವರು ಮಾರುಕಟ್ಟೆಗೆ ಇವತ್ತು ಪೂರೈಕೆ ಮಾಡೋದ್ರಿಂದ ಅವರಿಗೆ ಆ ಒಂದು ಬೇಡಿಕೆ ಪೂರೈಕೆ ಜಾಸ್ತಿ ಆಗಿರೋದ್ರಿಂದ ಬೇಡಿಕೆ ಕಡಿಮೆ ಆಗಿ ಬೆಲೆ ದಿಢೀರ್ನೆ ಇವತ್ತಿನ ದಿವಸ ಕಡಿಮೆ ಆಗಿ ಅವರು ಅತಂತ್ರಕ ಸ್ಥಿತಿಯಲ್ಲಿ ಇರ್ತಾರೆ. ಆದ್ದರಿಂದ ಇವತ್ತಿನ ದಿವಸ ಇದಕ್ಕೆ ಪೂರಕವಾಗಿ ಸರ್ಕಾರ ಹಲವಾರು ಯೋಜನೆಗಳು ತೆಗೆದುಕೊಂಡು ಬಂದಿದ್ದಾರೆ. ಯಾವ ರೀತಿಯಾಗಿ ಅಂದ್ರೆ, ಏನು ಸರ್ಕಾರ ಮೊದಲು ಈ ಒಂದು ಪ್ರೊಡಕ್ಷನ್ಗೆ ಏನು ಎಷ್ಟು ಎಂಟರ್ಟೈನ್ ಮಾಡ್ತಿತ್ತು, ಮಾರ್ಕೆಟಿಂಗು ಕೂಡ ಅಷ್ಟೇ ಎಂಟರ್ಟೈನ್ ಮಾಡದೇ ಇರುವುದು ದುರದೃಷ್ಟಕರ. ಮೀನ್ವೈಲ್ ಆದರೂ ಕೂಡ ಇವತ್ತಿನ ದಿವಸ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯವರು ಈ ರೀತಿಯಾಗಿ ಬೆಳೆದಂಥ ರೈತರಿಗೆ, ಫಾರ್ ಎಕ್ಸಾಂಪಲ್ ಒಬ್ಬ ರೈತ ಇರ್ತಾನೆ, ಒಂದು ಹತ್ತು ಚೀಲ ತೊಗರಿ ಬೆಳಿತಾನೆ. ಹತ್ತು ಚೀಲ ತೊಗರಿ ಬೆಳೆದ್ರೆ ಆ ರೈತಗೆ ಅವಶ್ಯಕತೆ ಇರೋದು ಬರೀ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಇರ್ತದೆ. ಆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಸಲುವಾಗಿ ಅವ ಬಂದಿ ರೇಟಿಗೆ ಮಾರಿಬಿಡ್ತಾನೆ. ಹಿಂಗಾಗೋದ್ರಿಂದ ಅವ ಪೂರ ಲಾಸ್ ಅನುಭವಿಸ್ತಾನೆ. ಆದ್ದರಿಂದ ನಾವು ನಮ್ಮ ವಿನಂತಿ ರೈತರಿಗೆ ಏನದಪ್ಪ ಅಂದ್ರೆ, ತಾವು ಬೆಳೆದಂಥ ಬೆಳೆಗಳಿಗೆ ಏನು ಸೂಕ್ತವಾದಂಥ ಬೆಲೆ ಸಿಗಬೇಕಪ್ಪ ಅಂದ್ರೆ ಈ ಎ ಪಿ ಎಮ್ ಸಿಯಲ್ಲಿ ಅಡಮಾನ ಸಾಲ ಯೋಜನೆ ಅಂತಿದೆ. ಈ ಅಡಮಾನ ಸಾಲ ಯೋಜನೆಯ ಏನಂದ್ರೆ, ಪ್ರತಿಯೊಬ್ಬ ರೈತರಿಗೆ ಕನಿಷ್ಠ ಎರಡು ಲಕ್ಷ, ಗರಿಷ್ಠ ಎರಡು ಲಕ್ಷವರೆಗೆ ಒಂದು ಮೂರು ತಿಂಗಳವರೆಗೆ ಬಡ್ಡಿ ರಹಿತವಾಗಿ ಸಾಲ ಕೊಡ್ತಾರೆ. ಈ ಸಾಲ ಹೆಂಗೆ ಕೊಡ್ತಾರಪ್ಪ ಅಂದ್ರೆ, ರೈತರು ತಾವು ಬೆಳೆದಂಥ ಬೆಳೆಗಳು ಯಾವುದೋ ಒಂದು ವೇರ್ಹೌಸು, ಆಮೇಲೆ ನಮ್ಮದು ಪತ್ತಿನ ಸಹಕಾರ ಸಂಘದ ಗೌಡನು ಎಲ್ಲರೂ ಇಟ್ಟು ರಸೀದಿ ತಂದು ಕೊಟ್ರೆ ಆ ರಸೀದಿ ಮೇಲೆ ಆ ಉತ್ಪನ್ನಗಳ ಅರವತ್ತು ಪರ್ಸೆಂಟ್ ಮೌಲ್ಯ ಅಥವಾ ಗರಿಷ್ಠ ಎರಡು ಲಕ್ಷವರೆಗೆ ಕೊಡ್ತಾರೆ. ಆದ್ದರಿಂದ ನಮ್ಮ ರೈತರು ದಯವಿಟ್ಟು, ನಾ ಎ ಪಿ ಎಮ್ ಸಿ ಅಧ್ಯಕ್ಷ ಇದ್ದಾಗ ನೂರಾರು ರೈತರಿಗೆ ಈ ರೀತಿಯಾದಂಥ ಒಂದು ವ್ಯವಸ್ಥೆ ಮಾಡಿದ್ರಿಂದ ಆ ಮಾರುಕಟ್ಟೆಯಲ್ಲಿ ಬೆಲೆ ಏರಕ್ಕೆ ಜಾಸ್ತಿ ಆಯಿತು. ಆದ್ದರಿಂದ ಈ ಮೂಲಕ ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ಳೋದು, ನಾವು ಪಾಂಪ್ಲೆಟ್ಸ್ನು ಕೂಡ ತಮಗೆಲ್ಲ ಕೊಟ್ಟಿದ್ದೀನಿ. ರೈತರು ತಾವೆಲ್ಲರೂ ಗಡ್ಬಡ್ ಮಾಡಿ ನೀವು ಒಮ್ಮೆ ಮಾರ್ಕೆಟಿಗೆ ತರೋದ್ರಿಂದ ಬೆಲೆ ಇಳಿತದ. ಅದಕ್ಕೆ ದಯವಿಟ್ಟು ತಮ್ಮ ಉತ್ಪನ್ನಗಳನ್ನು ಇವತ್ತು ಆ ಗೋಡೌನ್ಗಳಲ್ಲಿಟ್ಟು ರಸೀದಿ ತೊಗೊಂಡು ಆ ರಸೀದಿ ಮೇಲೆ ಇವತ್ತು.